ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ಮನೆ ಕಳ್ಳತನ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಇಬ್ಬರು ಆರೋಪಿತರ ಬಂಧನ. ಅಂದಾಜು ನಾಲ್ಕು ಲಕ್ಷ ಆರು ಸಾವಿರ ರೂಪಾಯಿಯ ಬೆಲೆ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳು ವಶ. ಹೌದು ವೀಕ್ಷಕರೇ, ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ನಗರ ಮತ್ತು ಹರಿಹರ ತಾಲೂಕಿನ ಮಲೆಮಂದ್ರ ಪಟ್ಟಣದಲ್ಲಿ ದಿನಾಂಕ ಹನ್ನೆರಡು ಜನವರಿ ಎರಡ್ ಸಾವಿರದ ಇಪ್ಪತ್ತಾರರಂದು ದೂರುದಾರರಾದ ಶ್ರೀಮತಿ ಜಬೀನಾ ಬಾನು ಗಂಡ ಅನ್ವರ್ ಬಾಷಾ ಜೆಸಿ ಬಡಾವಣೆ ಹರಿಹರ ಇವರ ಮನೆಗೆ ಬೀಗ ಮುರಿದು ನಲವತ್ನಾಲ್ಕು ಸಾವಿರ ನಗದು ಹಾಗೂ ಬೆಳ್ಳಿ ಬಂಗಾರ ಕಳ್ಳತನವಾದ ಬಗ್ಗೆ ದೂರ ನೀಡಿದ್ದು, ಹರಿಹರ ನಗರ ಪೊಲೀಸ್ ಠಾಣೆ ಅಪರಾಧ ಸಂಖ್ಯೆ ಜೀರೋ ಏಳು ಬಾರ್ ಇಪ್ಪತ್ತು ಇಪ್ಪತ್ತಾರು ಕಲಾಂ ಮುನ್ನೂರ ಮೂವತ್ತೊಂದು ಬ್ರಾಕೆಟ್ ಮೂರು, ಮುನ್ನೂರ ಮೂವತ್ತೊಂದು ಬ್ರಾಕೆಟ್ ನಾಲ್ಕು, ಮುನ್ನೂರ ಐದು ಬಿಎನ್ಎಸ್ ರೀತ್ಯ ಪ್ರಕರಣ ದಾಖಲಾಗಿರುತ್ತದೆ. ಸದರಿ ಪ್ರಕರಣದಲ್ಲಿನ ಆರೋಪಿತರನ್ನು ಹಾಗೂ ಸ್ವತ್ತಿನ ಪತ್ತೆಗಾಗಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಶ್ರೀ ಪರಮೇಶ್ವರ್ ಹೆಗಡೆ ರವರ ಹಾಗೂ ದಾವಣಗೆರೆ ಗ್ರಾಮಾಂತರ ಉಪ ವಿಭಾಗ ಪೊಲೀಸ್ ಉಪಾಧೀಕ್ಷಕರಾದ ಶ್ರೀ ಬಸವರಾಜ್ ಬಿ ಎಸ್ ರವರ ಮಾರ್ಗದರ್ಶನದಲ್ಲಿ ಹರಿಹರ ನಗರದ ಠಾಣೆಯ ಪಿಐ ಆದ ಆರ್ ಎಫ್ ದೇಸಾಯಿ ರವರ ನೇತೃತ್ವದಲ್ಲಿ H S Manjunath Swamy P S I, Shripati Ginni P S I ಸೇರಿದಂತೆ ಪೊಲೀಸ್ ಅಧಿಕಾರಿಗಳ ಸಿಬ್ಬಂದಿಗಳನ್ನು ಒಳಗೊಂಡು ಪೊಲೀಸ್ ತಂಡವು ಕಾರ್ಯಾಚರಣೆ ಕೈಗೊಂಡಿದ್ದು, ಹರಿಹರ ನಗರದಲ್ಲಿ ಸದರಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿತರುಗಳಾದ ಮೊಹಮ್ಮದ್ ಇಸ್ಮಾಯಿಲ್ ಪ್ಲಾಸ್ಟಿಕ್ ಕೊಡಪಾನ್ ಇಸ್ಮಾಯಿಲ್ ತಂದೆ ಮೊಹಮ್ಮದ್ ಶರೀಫ್ ಸಾಬ್ ಅರವತ್ತೆರಡು ವರ್ಷ, ಕೂಲಿ ಕೆಲಸ ವಾಸ ಟಿಪ್ಪು ನಗರ್ ಮೂರನೇ ಕ್ರಾಸ್ ಚನ್ನಗಿರಿ ಟೌನ್ ದಾವಣಗೆರೆ ಜಿಲ್ಲೆ, ಸ್ವಂತ ವಿಳಾಸ ಎಸ್ ಎಸ್ ಎಂ ನಗರ್ ದಾವಣಗೆರೆ. ಈತನನ್ನು ಹಾಗೂ ಕಳ್ಳತನ ಮಾಡಿದ ಸ್ವತ್ತನ್ನು ಸ್ವೀಕರಿಸಿದ ಆರೋಪಿತನಾದ ರೆಹಮಾನ್ ತಂದೆ ಮೊಹಮ್ಮದ್ ಇಕ್ಬಾಲ್ ಮೂವತ್ತೇಳು ವರ್ಷ, ಕೂಲಿ ಕೆಲಸ ವಾಸ ಬೊಮ್ಮನಕಟ್ಟಿ ಭದ್ರಾವತಿ ತಾಲೂಕು ಶಿವಮೊಗ್ಗ ಜಿಲ್ಲೆ. ಇವರನ್ನು ದಸ್ತಗಿರಿ ಮಾಡಿದ್ದು, ಆರೋಪಿತರುಗಳಿಂದ ಮೇಲ್ಕಂಡ ಸದರಿ ಪ್ರಕರಣಕ್ಕೆ ಸೇರಿದಂತೆ ಬಸವನಗರ ಪೊಲೀಸ್ ಠಾಣೆ ಅಪರಾಧ ಸಂಖ್ಯೆ ಎಪ್ಪತ್ತಾರು ಬಾರ್ ಇಪ್ಪತ್ತು ಇಪ್ಪತ್ತೈದು ಪ್ರಕರಣ, ಮಲೆಬೆನ್ನೂರು ಪೊಲೀಸ್ ಠಾಣೆಯ ಅಪರಾಧ ಸಂಖ್ಯೆ ಇನ್ನೂರ ಹತ್ತೊಂಬತ್ತು ಬಾರ್ ಇಪ್ಪತ್ತು ಇಪ್ಪತ್ತೈದು ಪ್ರಕರಣ, ಮಲೆಬೆನ್ನೂರು ಪೊಲೀಸ್ ಠಾಣೆ ಅಪರಾಧ ಸಂಖ್ಯೆ ಹನ್ನೊಂದು ಬಾರ್ ಇಪ್ಪತ್ತು ಇಪ್ಪತ್ತಾರು ಪ್ರಕರಣ, ಹರಿಹರ ನಗರ ಪೊಲೀಸ್ ಠಾಣೆ ಅಪರಾಧ ಸಂಖ್ಯೆ ಇನ್ನೂರ ಏಳು ಇಪ್ಪತ್ತು ಇಪ್ಪತ್ತೈದರ ಪ್ರಕರಣ, ಒಟ್ಟು ಐದು ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಮೂವತ್ತ್ ಮೂರು ಪಾಯಿಂಟ್ ಇಪ್ಪತ್ತೆರಡು ಗ್ರಾಂ ಬಂಗಾರ ಆಭರಣ ಹಾಗೂ ಒಂದು ಆರು ಒಂದು ಗ್ರಾಂ ಬೆಳ್ಳಿ ಆಭರಣ, ಒಟ್ಟು ನಾಲ್ಕು ಲಕ್ಷ ಆರು ಸಾವಿರ ರೂಪಾಯಿ ಬೆಲೆಯ ಸ್ವತ್ತನ್ನು ಜಪ್ತು ಮಾಡಿಕೊಂಡಿರುತ್ತಾರೆ. ಆರೋಪಿತರನ್ನು ನ್ಯಾಯಾಂಗ ಬಂಧನದಲ್ಲಿ ಇರುತ್ತಾರೆ. ಈ ಕಾರ್ಯಾಚರಣೆ ನಡೆಸಿದ ಪೊಲೀಸ್ ಅಧಿಕಾರಿ ಹಾಗೂ ಅವರ ತಂಡಕ್ಕೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ವರದಿ ಸೈಯದ್ ಇರ್ಫಾನ್, Satya Suddi News Kannada, Harihara.